ತೊಗೊಂಬರ್ರಿ. ಎರಡು ನೋಡಿ ಹಸು ಯಾವ ರೀತಿ ಇದೆ ಅಂತ Turuvekere ಹೋಗ್ತಾ ಇದೆ. ಕ್ವಾಲಿಟಿ ನಿಮ್ಮ ಕಣ್ಮುಂದೆ ಕಾಣುತ್ತೆ ಯಾವ ರೀತಿ ಇದೆ ಅಂತ. ನೋಡಿ ಸ್ನೇಹಿತರೆ, Nisarga dairy farm ಕೆಲಸ ನಮಗೆ ಇಷ್ಟ ಆಗ್ತದೆ, ಲೈಕ್ ಮಾಡ್ತಾ ಬನ್ನಿ. ಪ್ರತಿದಿನ ಹಸುಗಳು ಹೋಗ್ತಾ ಇರ್ತವೆ, ತೋರಿಸ್ತಾ ಇರ್ತೀನಿ. ನೀನು ಎಲ್ಲಿ ಹೋಗ್ತಿದ್ಯಾ? ಎಲ್ಲಿ ಹೋಗ್ತಿದ್ಯಾ? ಅದು ಗಬ್ಬ, ಇದು ಮಿಲ್ಕಿಂಗು. ಹ್ಞೂ, ಹಾಲು ಹೆಂಗಿದೆ ಅಲ್ಲ, ಟೈಗರ್ ಟೈಗರ್ ಇದ್ದಂಗಿದೆ. ನಿಲ್ಲೋ ಸ್ಟೈಲ್ ನೋಡ್ರಿ ಇದು. ಹ್ಞೂ, ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕಾಗಿರೋದು ನೋಡಿ ಇದು. ಇದು ಒಂದು ಲಕ್ಷದ ಎಪ್ಪತ್ತು ಸಾವಿರ, ಇದು ಒಂದು ಲಕ್ಷದ ಐವತ್ತೆರಡು ಸಾವಿರ, ಒಂದು ಲಕ್ಷ ಐವತ್ತೆರಡು ಸಾವಿರ, ಒಂದು ಲಕ್ಷದ ಎಪ್ಪತ್ತು ಸಾವಿರ. Thank you ಮಂಜು ಅವರೇ, ಅನಿಲ್ ಅವರೇ ನಮಸ್ಕಾರ. ನೋಡಿ ಇನ್ನೂ ಟೈಮ್ ಇದೆ. ಹೆವಿ ಮಿಲ್ಕಿಂಗು ನಾವು ಹೇಗೆ ಹಾಕ್ತೀವಿ ಅದನ್ನು ತೆಕ್ಕೊಳ್ತೀವಿ, ನಾವು ಹೇಗೆ ಹಾಕ್ತೀವಿ ತೆಗಿಬೋದು. ಟೈಮ್ ಇದೆ ಇನ್ನು. ನೋಡಿ ಬ್ರೀಡ್ ಯಾವ ರೀತಿ ಇದೆ ಅಂತ. ಅಣ್ಣ ಹಿಂಗೆ ಸೈಡಿಂದ ತೊಗೋಬೇಕು ನೀವು, ಹಂಗೆ ತೊಗೋಬಾರ್ದು. ಹ್ಞೂ, ಆವೃತ್ತಿಯಾ ಗೇಚು. ಹಾಂ, ಪಿಚ್ಚೆ ಪಿಚ್ಚೆ. ಹೋ, ಹಿಂಗಣ ಬರ್ರಿ. ಎಲ್ಲಪ್ಪ ಸದಸ್ಯವರೇ, ಹೇಗಿದೆ ಹಸು ಹೇಗಿದೆ ಅಂತ ತಿಳಿಸಿ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ ಹಸು ಹೇಗಿದೆ ಅಂತೇಳಿ. ಮೆಲ್ಲಿಕ್ಕೆ ಮೆಲ್ಲಿಕ್ಕೆ ಹಸು ಇದೆ. ಹೇ ನಡೆಯ, ಹೇ ಯಾಕೆ ಹೋಗ್ತಾ ಇಲ್ಲ ಅಂತ? ಹ್ಞೂ, ಹೋಗ್ತಿತ್ತೋಳಿ. ಹ್ಞೂ, ಹೋಯ್ತೋಳಿ ಹೋಯ್ತೋಳಿ.
ಕೆಳಗೆ ಹೋಗ್ತಿದ್ದಲ್ಲ ಕಾಲು ಎದುರದೈತಿ.
ಹ್ಞೂ ಏ ಬಾಲ ಮುರಿಬಾರ್ದು, ಹಸಿ ಐತಲ್ಲ ಹಂಗೆ ಮಾಡ್ತೀವಿ. ಬ ಹೋಗತ್ತೆ ಹೋಗತ್ತೆ ಆರಾಮ ಹೋಗುತ್ತೆ, ಏನೂ ಇದಿಲ್ಲ,
ಈ ಕಡೆ ಕಟ್ಟೋಣ ಅಣ್ಣ, ಇಲ್ಲಿ ಇಲ್ಲಿ
ಏನು ಮಾಡೋಕ್ಕಾಗಲ್ಲ.
ಈ ಕಡೆ ಕಟ್ಟೋಣ ಬರೋದು.
ಪ್ರಯತ್ನ ಪಟ್ವಿ, ನಿನ್ನೆಯಿಂದ ಪ್ರಯತ್ನ ಪಟ್ವಿ ಹಸು ಉಳಿಸ್ಕೋಬೇಕಂತ. ಏನು ಮಾಡ್ತೀರಾ ಪಾಪ, ಊರು ತೊಗೊಂಡೋಗಿ ಅಲ್ಲೇನಾದ್ರು ಆಗಿದ್ರೆ ನೀವು ಬೇಜಾರಾಗೋದು. ಇಲ್ಲೇ ಆಯಿತು, ಏನು ಸಮಸ್ಯೆ ಇಲ್ಲ, ಇರಲಿ ಹೋಗುತ್ತೆ. ಒಂದು ಒಳ್ಳೇದಾಗತ್ತೆ, ಒಂದು ಕೆಟ್ಟದಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಅನ್ನೋ ಜೀವನ. ಪ್ರತಿಯೊಂದು ಸಲಿನೂ ಎಲ್ಲ ಲಾಭದಾಯಕವಾಗಿ ಮಾಡ್ತೀನಿ ಅಂತ ಆಗಲ್ಲ, ಕೆಲವೊಂದು ಸಲ ನಷ್ಟನೂ ಆಗುತ್ತೆ. ಬಟ್ ಆ ದೇವರು ನಿರ್ಧಾರಕ್ಕೆ ನಾವು ಒಪ್ಪಲೇಬೇಕಾಗತ್ತೆ.
ಹಂಗೆ ಉದ್ದ ಲಾಂಗ್ ಕರ್ಕೊಂಬ.
ನೋಡಿ ಹಸು ಲೆಂತ್ ನೋಡಿ. ನೀವು ಒಬ್ರು ಹಿಂದ್ಗಡೆ ಬರ್ರಿ, ಹಸು ಒಂದು ಕಡೆ ಸರಿಸ್ಕೊಳ್ಳಿ ನೀವು ಅಣ್ಣ, ಹಸು ಆ ಕಡೆ ಸರಿಸ್ರಿ ಫಸ್ಟು. ಅದು ಹಗ್ಗ ಆ ಕಡೆ ಕಟ್ರಿ, ಹಗ್ಗ ಆ ಕಡೆ ಕಟ್ರಿ, ಹಗ್ಗ ಆ ಕಡೆ ಕಟ್ರಿ. ಅದು ಆ ಕಡೆ ನಿಲ್ಲಕ್ಕೆ ಇಷ್ಟಪಡ್ತಾ ಇದೆ. ಇದು ತೆಗಿಬೇಕಣ್ಣ, ಇದು ಟಚ್ ಆಗತ್ತಿದು ಮೇಲ್ಗಡೆ ಹಸುಗೆ. ಏನೂ ಮಾಡೋಕ್ಕಾಗಲ್ಲ ನೋಡಿ. ಒಂದ್ಸಲಿ ಲಾಭ ನಷ್ಟ ಎಲ್ಲ ಇದ್ದಾವೆ, ಪ್ರಯತ್ನ ಪಟ್ವಿ, ನಿನ್ನೆ ಏನೋ ಆದರೂ ಉಳಿಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ತೊಗೊಳ್ಳಿ, ನೀವು ಹಿಂದ್ಗಡೆ ಬರೋಣ. ನೋಡಿ ಲೆಂತ್ ಹೇಗಿದೆ, ಅದು ಟಚ್ ಆಗತ್ತೇನೋ, ಅದು ಲೆಂತ್ ಇದೆ ಹಸು.
ಅದಕ್ಕೆ ಹಿಡಿದು ಅದನ್ನ ಆ ಕಡೆ ಅಲ್ಲಿ ಬರಲ್ಲ ಅಣ್ಣ, ಅದೊಂದ್ಸಲ ಹಾಕಿ ದಪ್ಪಗೆ ಅದು ದಪ್ಪಗೆ
ಓ ಏ ಬ ಅಲ್ಲಿ ಅಲ್ಲಿ ಬಿಡಲ್ಲ, ಬಿಡ್ರಿ ಬಿಡ್ರಿ, ಹಸು ಬಿಡ್ರಿ, ಹಸು ಬಿಡ್ರಿ, ಹಸು ಬಿಡ್ರಿ. ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ, ಬಿಚ್ಚಿರಿ ಕಡೆ ಅದು. ಆ ಕಡೆ ತಗೊಳ್ಳಿ, ಆ ಕಡೆ ತಗೊಳ್ಳಿ, ಸರಿ ಅಮ್ಮ ಕಡೆ. ಇದು ಒಂದು ಲಕ್ಷದ ಐವತ್ತೆರಡು ಸಾವಿರಕ್ಕಾಗಿದೆ, ಅದು ಒಂದು ಎರಡು ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕಾಗಿದೆ ನೋಡಿ ಅದು. ಇಮ್ರಾನ್ ನಿಮ್ಮ ಹಸು ಬರ್ತಾ ಇದೆ ಆನ್ the way. ತೊಗೊಂಬರೋಣ ಈ ಕಡೆ ಫಸ್ಟ್, ತೊಗೊಂಬರೋಣ.
ತಗೋಣ ತಗೋಣ.
ನೀವು ಮೇಲೆ ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ನೀವು ಒಳಗೆ ಹೋಗ್ರಿ, ನೀವು ಒಳಗೆ ಹೋಗ್ರಿ. ಆ ಕಡೆ ನಿಲ್ಲಕ್ಕೆ ಇಷ್ಟಪಡ್ತಿದೆ ಅದು.
ದರ್ಜಾರಾಸು
ಹ್ಞೂ ಕೈಲಿ ಇಲ್ಲೇ ತೊಗೊಂಬರ್ರಿ, ಮೇಲೆ ತೊಗೊಂಬರ್ರಿ, ಹಿಂಗೆ ತೊಗೊಂಬರೋಣ
ಹಿಂಗೆ ತೊಂಬ ಹಿಂಗೆ ತೊಂಬ. ಸ್ವಲ್ಪ ಹತ್ರ ಇಟ್ಕೊಳ್ಳೋಣ, ಎರಡು ಕೈಯಿಂದ ಹತ್ರ ಇಟ್ಕೊಳ್ಳೋಣ.
ಬರ್ರಿ.
ಹಿಂದಿರ ಹೋಗ್ತಾರೆ.
ಹೇಳಿ ಹೇಳಿ.
ಹ್ಞೂ ಹೋಯ್ತು ತೊಗೊಳ್ಳಿ, ಯಾವ ಕಡೆ ಹೋಗಲಿ. ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿಗೆ ತೊಗೊಳ್ರಿ.
ಅದೊಂಚೂರು ಹೊಡಿಯೋದು.
ಹಗ್ಗ ಹಗ್ಗ ತಕ್ಕೊಡೋಣ ಈ ಕಡೆ ಬರೋಣ.
ಅದು ಎರಡೂ ಕಡೆ ನಿಲ್ತೀನಿ ಅಂತ ಇತ್ತಿದ್ದು. Thank you. ಈ ಕಡೆ ಕೊಡ್ರಿ, ಹಿಂದ್ಗಡೆ ಬರೋಣ. ಮೆಲ್ಲಿಕ್ಕೆ ಮೆಲ್ಲಿಕ್ಕೆ ಮೆಲ್ಲಿಕ್ಕೆ
ಅದು ಒಂದು ಸ್ವಲ್ಪ ಈ ಕಡೆ ಹೊಟ್ಟೆ
ಸ್ವಲ್ಪ ಹೊಡಿಯೋಣ ಮುಂದಿಂದ.
ಅದು ಇಲ್ಲಿ ಹತ್ತಕ್ಕೆ ಇದಾಗತ್ತೆ ಅದು.
ಹೋಗ ತೊಗೊಳ್ಳಿ, ಹೋಗ ತೊಗೊಳ್ಳಿ.
ಹೊಡಿಯೋಣ ಹೊಡಿಯೋಣ ತಳ್ಳೋಣ ಹಿಂದಿಂದ.
ಹ್ಞೂ ಹೋಯ್ತು ತೊಗೊಳ್ಳಿ, ಹೋಯ್ತು ತೊಗೊಳ್ಳಿ.
ಕಾಲು ಜಾರ್ತದಂತ,
ತಡಿ ತಡಿ ಅಣ್ಣ, ಈಗ ಹಗ್ಗ ಬಿಡ್ತೀನಿ.
ಕಾಲು ಜಾರತ್ತೆ.
ಸರಿ. ಹ್ಞೂ
ತಡಿ ತಡಿ
ಮತ್ತೆ ರಿಟರ್ನ್ ಹಿಂದ್ಗಡೆ ಹೋಗುತ್ತೆ. ಫಸ್ಟ್ ತೊಗೊಳ್ರಿ ಮುಂದ್ಗಡೆ.
ಬಿಡು ಬಿಡು, ಮತ್ತೆ ಬರತ್ತೀಗ ಅದು ಆಮೇಲೆ ಕಟ್ಟಂತ ಬಿಡು. ಹೇ
ಮೆಲ್ಲಿಕ್ಕೆ ಮೆಲ್ಲಿಕ್ಕೆ ಮೆಲ್ಲಿಕ್ಕೆ. ಹೋ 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 ಹತ್ತು. ಹ್ಞೂ ಹ್ಞೂ ನೋಡಿ ಹಸು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಹೋಗ್ತಾರೆ ನೋಡಿ ಹಸು. ಆ ಹಸು ಮುಂದ್ಗಡೆ ತೊಗೊಳ್ಳಿ ಸ್ವಲ್ಪ, ಸ್ವಲ್ಪ ಹಗ್ಗ ಟೈಟ್ ಮಾಡಿರಿ ಆ ಕಡೆ. ಈ ಬಿಳಿ ಹಸುದು ಇದು ಒಂದು ಲಕ್ಷದ ಎಪ್ಪತ್ತು ಸಾವಿರ, ಅದು ಒಂದು ಲಕ್ಷದ ಐವತ್ತೆರಡು ಸಾವಿರ. ಹಾಂ, ಇದು ಗಾಬರಿ ಆಗ್ತದೆ. ಲೆಂತ್ ಇದಾವಲ್ಲ ಹಸುಗಳು. ಹ್ಞೂ ಹಗ್ಗ ಇದೊಂದು ಸ್ವಲ್ಪ ಟೈಟ್ ಮಾಡ್ಬೇಕಾ? ಮೇಲ್ಗಡೆ ಬಂದು ಹಗ್ಗ ಸ್ವಲ್ಪ ಟೈಟ್ ಮಾಡಿ, ಕಾಲಿ ಹೊಡ್ತಾ ಬೀಳತ್ತಿಲ್ಲ ಅಂದರೆ. ಅಲ್ಲಿ ಕಾಲು ಸಿಗೋಣ ನೋಡೋಣ ಅಲ್ಲಿ. ಹ್ಞೂ ಹಂಗೆ. ಹಾಂ, ಅಲ್ಲಿ ಹಿಂದ್ಗಡೆ ಹಗ್ಗ ಕಟ್ಬಿಡಿ. ಹಾಂ, ಹಸು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ.
ಇಲ್ಲ ಸಿಗಲ್ಲ. ಹಾ ತಳ್ಳಿ. ಹಿಂಗೆ ಹಿಂಗೆ ತಪ್ಪಿಂದ ಹಿಂಗೆ ತಳ್ಕೊಂಡು ಹಿಡಿದು ಬಿಟ್ಟಿದ್ಯಾ? ಹಾ, ಇವಾಗ ಹೇಳಿ.
ಹಾಗೆ ಕಟ್ಬಿಡ್ರಿ ಹಿಂದ್ಗಡೆ. ಹೈಟ್ ನೋಡಿ, ಲೆಂತ್ ನೋಡಿ ಸ್ನೇಹಿತರೆ, ಒಂದು ಗಾಡಿಗೆ ಫುಲ್ ಲೆಂತ್ ಇದೆ ಅದು ಹಸು. ಒಂದು ಗಾಡಿಗೆ ಫುಲ್ ಲೆಂತ್ ಇದೆ. ಈ ಹಗ್ಗ ಇದೆಯಲ್ಲ ಸ್ವಲ್ಪ ಮೇಲ್ ಕಟ್ರಿ. ಹಾಂ ಹ್ಞೂ ಸ್ವಲ್ಪ ಮೇಲ್ ಕಟ್ರಿ. ಲೆಂತ್ ಇದೆ ಹಸು ನೋಡಿ, ಹೋಗಿ ಹೋಗ್ತಾ ಇದೆ ಹಸು. Nisarga dairy farm ಮಾಡ್ತಾರೋ ಕೆಲಸಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಸ್ನೇಹಿತರೆ. ಲೈಕ್ಗಳು ಭಾಳ ಕಡಿಮೆ ಬರ್ತಾಯಿದ್ದಾವೆ, ಯಾಕೆ ಗೊತ್ತಿಲ್ಲ. ಲೈಕ್ ಇದ್ದರೆ ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ, ಕೆಲಸ ಮಾಡೋಕ್ಕೂ ಒಂದು ಉತ್ತೇಜನ ಸಿಕ್ಕಂಗಾಗತ್ತೆ. ನೋಡಿ ಹಸುಗಳು ಇಷ್ಟ ಆಗಿದ್ರೆ ಲೈಕ್ ಮಾಡ್ತಾ ಬನ್ನಿ. ನಿರಂತರವಾಗಿ ಹಸುಗಳನ್ನು ನಾನು ಕಳಿಸ್ತಾ ಇರೋ ಕೆಲಸ ಮಾಡ್ತಾ ಇರ್ತೀವಿ. ನೋಡಿ ಸ್ನೇಹಿತರೆ, ಇಷ್ಟ ಆಗಿದ್ರೆ ಲೈಕ್ ಮಾಡ್ತಾ ಬನ್ನಿ. ನಿಮ್ಮ ಒಂದು ಲೈಕು ಭಾಳಷ್ಟು ಜನರಿಗೆ ಒಂದು ಉತ್ತೇಜನ ಕೊಡೋಂಗಾಗುತ್ತೆ ಹೈನುಗಾರಿಕೆಗೆ. ಈ ಸಲ ಭಾಳ ಕಷ್ಟ ಇದೆ ನೋಡಿ ಸ್ನೇಹಿತರೆ, ಮಳೆ ಟೈಮಿಗೆ ಬರ್ತಾ ಇಲ್ಲ, ಮಳೆಗಾಲ ಭಾಳ ಕಷ್ಟ ಇದೆ, ಮಳೆ ಇಲ್ಲ, ಬರಗಾಲ ಅಂತ ಹೇಳ್ತಾರೆ ಈ ಸಲ. ಸೊ ಹಾಗಾಗಿ ಹೈನುಗಾರಿಕೆ ಹೈನುಗಾರಿಕೆ ಮಾಡೋರು ಬಹಳ ಜನ ಮುಂದೆ ಬರ್ತಿದ್ದಾರೆ. ಯಾಕಂದರೆ ನೋಡಿ, ಕೃಷಿ ಒಂದೊಂದ್ಸಲಿ ಕೃಷಿ ಕೈ ಕೊಡ್ಬೋದು, ಕೃಷಿ ಚಟುವಟಿಕೆಯಲ್ಲಿ ಈ ಸಲ ನಾವು ತೊಡ್ಕೊಂಡಾಗ ಕೈ ಕೊಡ್ಬೋದು. ಆದರೆ ಹೈನುಗಾರಿಕೆಯಲ್ಲಿ ನೀವು ಆ ಜವಾಬ್ದಾರಿಯುತ ಕೆಲಸ ನೀವು ಮಾಡ್ಕೊಂಡು ಹೋದರೆ, ನಿಮ್ಮ ಒಂದು ಕೆಲಸ, ನಿಮ್ಮ ಶ್ರಮ, ನಿಮ್ಮ ಒಂದು ಇದರಿಂದ ಕೆಲಸ ಮಾಡ್ಕೊಂತ ಹೈನುಗಾರಿಕೆಯಲ್ಲಿ ನಷ್ಟ ಆಗಲ್ಲ. ಸೊ ನೀವು ಕೃಷಿಯಲ್ಲಿ ಕೆಲವೊಂದು ಸಲ ನಷ್ಟ ಆಗೋದು ಮಳೆ ಅಡಚಣೆಯಿಂದ. ಹೈನುಗಾರಿಕೆಯಲ್ಲಿ ಒಳ್ಳೆ ರೀತಿಯಿಂದ ಡೈರಿ ಫಾರ್ಮ್ ನಡೆಸಿದಾಗ, ಮಾಹಿತಿ ಇಟ್ಕೊಂಡು ಮಾಡಿದಾಗ ಹೈನುಗಾರಿಕೆ ಇದು ಒಳ್ಳೆ ಒಳ್ಳೆ ಉದ್ಯೋಗ. ನೀವೇನು ಬೆಳೆಗೆ ದುಡ್ಡು ಹಾಕ್ತಿರ್ತೀರೋ ಅದೇ ಥರ ದುಡ್ಡು ಒಳ್ಳೆ ಹಸುಗಳೇ ಹಾಕ್ಲಿ. ನಿಮ್ಗೆ ಯಾವತ್ತೂ ಇದೆಯಲ್ಲ, ನಿಮ್ಮ ಒಂದು ತುತ್ತು ಅನ್ನಕ್ಕೇನು ಮೋಸ ಇಲ್ಲ. ಒಳ್ಳೆಯಿಂದ ಹಸುಗಳು, ನಂಬಿರೋ ಹಸುಗಳು ಯಾವತ್ತೂ ಕೈಕೊಡಲ್ಲ. ತುತ್ತನ್ನ ಭಾಳ ಜನ ನೋಡ್ತೀನಿ, ಬರಗಾಲ, ಮಳೆ ಇಲ್ಲ. ನಮ್ಮ ಶಿವಮೊಗ್ಗದಲ್ಲಿ ನೋಡಿ ಈ ಸಲ ಮಳೆ ಇಲ್ಲ. ಬಹಳಷ್ಟು ಜನ ಭಾಳ ಜನ ಕಷ್ಟಪಡ್ತಿದ್ದಾರೆ. ಭಾಳ ನೋವಿಂದ ಹೇಳ್ತಾರೆ, ಭಾಳ ಸರ್ ಬೆಳೆ ಹೋಯಿತು, ಮಳೆ ಕಡೆಯಿಂದ ಬೆಳೆ ಹೋಯಿತು, ಅತಿವೃಷ್ಟಿ, ಅನಾವೃಷ್ಟಿ, ಎಲ್ಲ ಕಡೆ ಸಮಸ್ಯೆ ಇದೆ. ಬಟ್ ಹೈನುಗಾರಿಕೆ ಒಂದು ತಿಳುವಳಿಕೆ ಇಟ್ಕೊಂಡು, ಮಾಹಿತಿ ಇಟ್ಕೊಂಡು, ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡ್ಕೊಂಡು ಹೈನುಗಾರಿಕೆ ಮಾಡಿದಾಗ ಹೈನುಗಾರಿಕೆ ನಷ್ಟ ಕೊಡಲ್ಲ. ಹೈನುಗಾರಿಕೆಯಿಂದ ನಿಮಗೆಷ್ಟು ನಿಮ್ಮ ಒಂದು ಶ್ರಮ ಇರುತ್ತೆ, ನೀವು ಎಷ್ಟು ಎಫರ್ಟ್ ಹಾಕ್ತೀರಾ, ಅದರಿಂದ ಅಷ್ಟೊಂದು ದುಡಿಮೆ ಮಾಡೋಕ್ಕೆ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಹೈನುಗಾರಿಕೆ ಮಾಡ್ಬೇಕಂದ್ರೆ ಫಸ್ಟ್ ಬೇಕಾಗಿರೋದು ಒಳ್ಳೆ ಕ್ವಾಲಿಟಿ ಬ್ರೀಡು. ಬ್ರೀಡನ್ನು ಆಯ್ಕೆ ಮಾಡ್ಕೊಳ್ಳಿ ಒಳ್ಳೆ ಒಳ್ಳೆ ರೀತಿ. ನೋಡಿ, ಇವತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಎಲ್ಲರೂ ಹೈನುಗಾರಿಕೆ ತೊಗೊಂಡು, ಯಾಕಂದರೆ ಗೊತ್ತಿದೆ ಅವರಿಗೆ ಲಾಭದಾಯಕ ಯಾವ ರೀತಿ ಇರುತ್ತೆ. ಬಟ್ ಏನು ಗೊತ್ತಾ, ನೀವು ಮಾಡುವ ಕೆಲಸ, ನೀವು ಒಂದು ಡೈರಿ ಫಾರ್ಮ್ ನಡೆಸಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಿಮಗೆ ಬೇಕಾಗಿರೋದು ಒಂದು ಕಾನ್ಫಿಡೆನ್ಸ್. ಇಲ್ಲ, ನಾನು ಇದ್ರಲ್ಲಿ ಸಕ್ಸಸ್ ಆಗ್ತೀನಿ, ಅಚ್ಚಾ ನಾನು ಇದ್ರಲ್ಲಿ ಸಕ್ಸಸ್ ಆಗ್ತೀನಿ, ನಾನು ಇದ್ರ ಮುಂದೆ ಬರ್ತೀನಿ, ಏನೋ ಒಂದು ಹೆಸರು ಮಾಡ್ತೀನಿ ಅನ್ನೋ ಒಂದು Long term long term thinking, ಒಳ್ಳೆ ಯೋಚನೆ, ಒಳ್ಳೆ ಒಂದು ಗುರಿ ಇಟ್ಕೊಂಡಾಗ ಹೈನುಗಾರಿಕೆ ಯಾವತ್ತೂ ನಷ್ಟ ಕೊಡಲ್ಲ ನಿಮಗೆ. ಹೈನುಗಾರಿಕೆಯಿಂದ ಭಾಳ ಜನ ಮುಂದೆ ಬಂದಿರೋರು ಇದ್ದಾರೆ, ಹೈನುಗಾರಿಕೆಯಿಂದ ಹಾಳಾದವರು ಭಾಳ ಜನ ಇದ್ದಾರೆ. ಸೊ ಒಳ್ಳೆ ರೀತಿಯಿಂದ ಮಾಡಿ, ನಿಮ್ಮ ಒಂದು ಕೆಲಸಕ್ಕೆ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಯಾರೇ ಹಸು ಕೊಡೋದಿದ್ರು ನಾನು ರಿಕ್ವೆಸ್ಟ್ ಮಾಡ್ತೀನಿ ನೋಡಿ, ಹಸು ಉಳಿಯೋದು ಸಾಯೋದು ಇವೆಲ್ಲ ಕೆಲವೊಂದ್ಸಲಿ ಕಾಮನ್. ಯಾಕಂದರೆ ಮನುಷ್ಯನಿಗೆ ಇವತ್ತು ಗ್ಯಾರಂಟಿ ಇರಲ್ಲ, ಪ್ರಾಣಿಗಳಿಗೆ ಏನು ಹೇಳ್ಬೋದು. ಬಟ್ ಏನು ಗೊತ್ತಾ, ಮಾಡೋ ಕೆಲಸನ ಸ್ವಲ್ಪ ಪ್ರಾಮಾಣಿಕವಾಗಿ ಮಾಡೋಣ. ನೂರು ಹಸುಗಳು ಕೊಟ್ಟರೆ ಒಂದು ಎರಡು ನಾಲ್ಕು ಐದು ಸಮಸ್ಯೆ ಆಗೋದು ಕಾಮನ್. ಬಟ್ ನಮ್ಮ ಪ್ರಯತ್ನ ಮಿತಿ ಮೀರಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ನಿಸರ್ಗ ಡೈರಿ ಫಾರ್ಮಿಂದ ನಿಮಗೇನು ಬೇಕು ಎಲ್ಲ ರೀತಿಯಿಂದನೂ ಫೀಡು, ನಿಮ್ಮ ಸೈಲೇಜು, ಒಳ್ಳೆ breed, medicine, mineral mixture, calcium ಎಲ್ಲ ಕಡೆನೂ ಎಲ್ಲ ರೀತಿಯಿಂದ ನಿಮಗೆ ಒದಗಿಸೋ ಪ್ರಯತ್ನ ಪಡುತ್ತೆ. ನಿಮ್ಮ ಒಂದು ಸಹಕಾರನೇ ನಮ್ಮ ಒಂದು ಡೈರಿ ಫಾರ್ಮ್ ಇಷ್ಟು ಮುಂದೆ ಬರಲಿಕ್ಕೆ ಸಾಧ್ಯತೆ ಆಗಿದೆ. ಇನ್ನೂ ಬೇಕಾದರೆ ಪೂರ್ಣ ಮಾಹಿತಿಯೊಂದಿಗೆ ಮತ್ತೆ ಏನಾದರೂ ಮಾಹಿತಿ ಬೇಕು ಅಂದಾಗ ನೀವು ಕಾಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ನು ಅಂತಾರೆ, ನಿಮ್ಮಲ್ಲಿ ಹಸು ಸಾಯ್ತು ಅಂತಾರೆ. ಇವೆಲ್ಲ ನೋಡಿ, ಎಷ್ಟೇ ಅನುಭವ ಇರಲಿ ಒಂದೊಂದ್ಸಲ ಎಲ್ಲ ಅನುಭವ ಕೈ ಕೊಟ್ಬಿಡುತ್ತೆ. ಮಾಡೋದು ಕೆಲಸನ ಪ್ರಾಮಾಣಿಕವಾಗಿ ಮಾಡಿದ್ದೀವಿ, ನಮ್ಮಲ್ಲಿ ಹಸು ಹೋಗಿದೆ, don't worry. ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡೋವಂಥ ಕೆಲಸ ನಿಮ್ಮ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾ ಇರುತ್ತೆ. ನಿಮ್ಮ ಜೊತೆಗೆ ನಾವಿರ್ತೀವಿ. ಹೊಸದಾಗಿ ಯಾರು ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಜೊತೆಗಿರಲಿ ಸ್ನೇಹಿತರೆ. ಧನ್ಯವಾದಗಳು.